ಕಳಕ್ ಮಲ್ಲೇಶ್ವರ ಮಹಾರಾಜ್ ಕೂ ಜೈ. ಗಣಪತಿ ಗಣಪತಿ ಮಾರಯ. ಬರ್ರಿ, ಮಂಗಳತೂರ್ರಿ ತಮ್ಮ. ದಕ್ಷಿಣ ಪಕ್ಷ ಹಾಕ್ರಿನ ಹಂಗ ನಮಸ್ಕಾರ ಮಾಡ್ತಿರಲ್ಲ ಎಲ್ಲವ್ರು. ಹಂಗನು ಒಂದ್ ಮನಿ ಪಟ್ಟಿ ಇಲ್ಲಿ ಹಾಕ್ರಿ ನಮಗರ. ಏ ಜೈ ಶ್ರೀರಾಮ. ತೋ ಪ್ರಸಾದ ಇಟ್ಕ. ಚಮಕ್ಸಪ್ಪ ಚಮಕ್ಸಪ್ಪ. ಹಾ, ಮುಂದಿನ ಪ್ರಯಾಣ ನಮ್ಮದು ಈಗ ಅನ್ನ ಸಂತರ್ಪಣೆ ಇರ್ತಾ ಪಲಾವನ್ನ ಕೇಸರಿ ಬಾತ್ ಎಲ್ಲರೂ ಕ- ತಿಂದು ಡಿ ಜೆ ಇದು ಬರ್ತಾ ಸೌಂಡ್ ಬಾಕ್ಸು ಬೇಸ್ ಕುಂದಾಡ್ಬೇಕ್ಲೆ. ಗಣಪತಿ ಗೊಬ್ಬ, ಗಣಪತಿ ಗೊಬ್ಬ, ಗಣಪತಿ ಗೊಬ್ಬ, ಗಣಪತಿ ಗೊಬ್ಬ. ಬರ್ರಿ, ಹಂಗೆ ಬರ್ರಿ ಬರ್ರಿ ಬರ್ರಿ. ಇವರೆಲ್ಲ ಅಮ್ಮವರು, ಇವ್ರ ಅಮ್ಮರೆಲ್ಲ ಕಾಯಿಪಲ್ಲೆ ಹಚ್ಚಿ ನಮಗೆಲ್ಲ ಸ- ಸವಲತ್ತು ಮಾಡ್ತಿದ್ದಾರೆ. ನಮಗೆ ಇವ್ರಲಿಂತ್ರ ನಮಗೆ ಸಪೋರ್ಟ್ ಇದೆ ಓಣಿಗೆ. ಇವರೆಲ್ಲ ನಮ್ಮ ಓಣಿ ಅಧ್ಯಕ್ಷರು ರಾಜಾ ಸಾಬ್ ಇವರು. ಇದು ಹುಲಿ ಇದ್ದಾಗಿದೆ ನಮ್ಮ ಏರಿಯಾಕ್ಕೆ, ಹೆಬ್ಬುಲಿ ಇದ್ದಾಗಿದು. ನೆಕ್ಸ್ಟು ಡಿ ಜೆ ಬಂದಿಂದ ಬರ್ತಾರೆ. ಇವರೇ ಒಂಥರ ಡಿ ಸಿ ಇದ್ದಾಗೆ ನಮಗೆ ಓಣಿಗೆ ಡಿ ಸಿ. ಗಣಪತಿ ಗೊಬ್ಬ, ಗಣಪತಿ ಗೊಬ್ಬ. ಮತ್ತೆ ಮುಂದೆ ಹಾಂ, ಇವರೆಲ್ಲ ಶಿವಪ್ಪ ಅವರು, ಇವ್ರದ್ದು ಒಂದು ಭಾಳ ನಮ್ಗೆ ಸಪೋರ್ಟ್ ಇದೆ. ಇವರೆಲ್ಲ ನಮ್ಗೆ ಸಾಥ್ ಕೊಡ್ತಿದ್ದಾರೆ. ಈ ಹುಡುಗರು ಎಲ್ಲ ಗಣಪನ ಇಟ್ಟಿದ್ದಕ್ಕೆ ನಮಗೆಲ್ಲ ಪ್ರಸಾದಕ್ಕೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಿದ್ದಾರೆ. ಯಾವುದೂ ದಾಂಧಲೆ ಆಗ್ಲಾರ್ದಂಗೆ ನಮ್ಮನ್ನು ನೋಡ್ಕೊಂಡು ಹೋಗೋ ಜವಾಬ್ದಾರಿ ಎಲ್ಲ ಇವ್ರದೇ ಇರ್ತಾ. ನೀವು ಶಾಂತ ರೀತಿ ಕಾಪಾಡಬೇಕು. ತಮ್ಮಲ್ಲೆಲ್ಲಲ್ಲಿ ಕೇಳ್ತೀನಿ, ಕೈ ಮುಗಿದು ಹೇಳ್ತೀನಿ, ಗಣಪತಿ ಗೊಪ್ಪ, ಗಣಪತಿ ಗೊಪ್ಪ. ಇವರು ರಮೇಶ್ ಅವರು ನಮಗೆ ಅನ್ನ ಸಂತರ್ಪಣೆ ಮಾಡೋದಕ್ಕೆ ಒಂದು ಸಿಲಿಂಡರ್ ಕೊಟ್ಟಿದ್ದಾರೆ. ಇವ್ರದ್ದು ಒಂದು ಸೇವೆ ಇದೆ ನಮಗೂ ಎಲ್ಲ. ಇವ್ರು ಸದಾ ಗಣಪನ ಆಶೀರ್ವಾದ ಇರಲಿ, ನೂರು ವರ್ಷ ಚೆನ್ನಾಗಿ ಬಾಳಲಿ ಇವರು. ಇವರು ರಫಿ ಸಾಬ್ ಎಮ್ಮಿ ಅವರು, ಇವರು ಇವರು ಗಣಪನ ಕೊಡಿಸಿದ್ದಾರೆ. ಇವ್ರದ್ದು ಒಂದು ನೂರು ವರ್ಷ ಆಯಸ್ಸಿರ್ಲಿ. ಬರ್ತೀವಿ. ಗಣಪತಿ ಗೊಪ್ಪ, ಗಣಪತಿ ಗೊಪ್ಪ. ಇವರು ಏಳು ಕೋಟಿ ಕನ್ನಡಿಗರ ಶಕ್ತಿ ಇವರಲ್ಲಿದೆ. ಇವ್ರದ್ದು ಭಾಳ ಸಪೋರ್ಟ್ ಇದೆ. ಹನುಮಪ್ಪಂದು ಏನಾರ ಇತ್ತಪ್ಪ ಅಂದ್ರೆ ಇವ್ರು ಹೆಮ್ಮೆಯಿಂದ ಓಡಾಡಿ ಬರ್ತಿದ್ದಾರೆ. ಇವರು ಆತು, ಆಮೇಲೆ ಪರ್ದೆ ಆಂಟಿ ಆತು, ಇವರೆಲ್ಲರೂ ಕೂಡ ಸದಾ ಎಲ್ಲ ಹೆಸರು ಹೇಳ್ತಾ ಇದ್ರೆ ಸಿಕ್ಕಾಪಟ್ಟೆ ಆಗುತ್ತೆ. ಮತ್ತು ಟೈಮ್ ಇಲ್ಲ, ಮಳೆ ಬರೋ ಟೈಮು, ಮತ್ತು ಗಣೇಶನ ಕಳಿಸ್ಬೇಕು ಈಗ. ಯಾಕಂದ್ರೆ ಪಿ ಎಸ್ ಐ ಟೈಮ್ ಕೊಟ್ಟಿದ್ದಾನೆ ಡಿ ಜಿ, ಈ ಟೈಮ್ ಮೇಂಟೈನ್ ಮಾಡ್ರಿ ಅಂತಂದು ಆ ಟೈಮ್ಗೋಸ್ಕರ ನಾವು ಮೇಂಟೈನ್ ಮಾಡ್ತಾ ಇದೀವಿ. ಬನ್ನಿ. ಗಣಪತಿ ಗೊಪ್ಪ, ಗಣಪತಿ ಗೊಪ್ಪ. ಪರ್ದೆ ಆಂಟಿ ಅನ್ನೆಲ್ಲ ಇವ್ರ ನೋಡ್ರಿ, ಇವ್ರದ್ದು ಭಾಳ ಸಪೋರ್ಟ್ ಇದೆ. ಇವ್ರದೇ ಏನಿದ್ರು ತರಕಾರಿದೆಲ್ಲ ಎತ್ತೋದು, ಏನೋ ಪ್ರಸಾದ ಇತ್ತಪ್ಪ ಅಂದ್ರೆ ಇವರೆಲ್ಲ ನಮ್ಮನ್ನ ನಡೆಸ್ಕೊಂಡು ಹೋಗ್ತಾರೆ. ಒಂಥರ ನಾವೆಲ್ಲ ಫ್ಯಾಮ್ಲಿ ಥರ ಇದ್ದ ಏರಿಯಾದಲ್ಲಿ ನಾವು ಯಾವುದು ಜಾತಿ ಭೇದ ಯಾವುದು ನಾವು ಇಟ್ಕೊಂಡಿದ್ದಿಲ್ಲ, ಒಂದೇ ಜನ ನಾವು. ಗಣಪತಿ ಗೊಪ್ಪ, ಗಣಪತಿ ಗೊಪ್ಪ. ಇವರು ನಮಗೆ ಈ ಅನ್ನ ಕಾರ್ಯಕ್ರಮ ನಾವು ಮಾಡ್ತೀವಿ ಅಂದ್ರೆ ಇವರು ನಮಗೆ ದಾರಿದೀಪ. ಇವರು ಇವರೇ ನಮ್ಗೆ ಎಲ್ಲ ನಡೆಸಿಕೊಡ್ತಿದ್ದಾರೆ. ಇವರು ಗುರುಗಳು, ನನ್ನ ಗುರುಗಳು ಇವರು, ನನಗೆ ಒಂದು ದಾರಿದೀಪ. ಗಣಪತಿ ಗೊಪ್ಪ, ಗಣಪತಿ ಗೊಪ್ಪ. ಈ ಹುಲಿ ಎಲ್ಲಿ ನೋಡಿದ್ರು ಹುಲಿ ಬೇಕು ನಮಗೆ. ಯಾವತ್ತು ಹುಲಿ ಇದ್ರೆ ಯಾವುದು ಗರ್ಜನೆ ಇರಂಗಿಲ್ಲ, ಅಲ್ಲೇ ಸೈಲೆಂಟ್ ಇರ್ತಾರೆ ಎಲ್ಲರೂ. ಈ ಹುಲಿ ಯಾವಾಗ್ಲೂ ನಮ್ಮ ಹಿಂದಿರ್ತಾ, ಈ ಹುಲಿ ನಮ್ಗೆ ಯಾವತ್ತೂ ಬೆನ್ ತಟ್ತಾ ಇರ್ಬೇಕು. ಹಾ, ಗಣಪತಿ ಗೊಪ್ಪ, ಗಣಪತಿ ಗೊಪ್ಪ. ಪ್ರತಿ ಸಲ ಆಂಜನೇಯಿಂದ ಏನೇ ಬರ್ಲಿ, ಕಾರ್ಯಕ್ರಮ ಬರ್ಲಿ, ಲೈಟಿಂಗ್ ಸರದ್ ಬರ್ಲಿ, ಅಲ್ತು ಯಾವಾಗಲೂ ಸದಾ ಚಿರಋಣಿಯಾಗಿರ್ತಾನೆ. ಗಣಪತಿ ಗೊಪ್ಪ, ಗಣಪತಿ ಗೊಪ್ಪ, ಗಣಪತಿ ಗೊಪ್ಪ. ಮಂಜುನಾಥ್ ಸಂದಿಮನೆಯವರು ಇವ್ರದ್ದು ಬಹಳ ಹೆಮ್ಮೆಯಿಂದ ನಮ್ಗೆ ಹೇಳ್ಕೋಬಹುದು. ಯಾಕಂದ್ರೆ ಏನೋ ಶಾರ್ಟೇಜ್ ಇದ್ರು ಇವ್ರು ನೋಡ್ಕೊಂಡಿದ್ದಾರೆ ನಮಗೆ. ಇವ್ರದೇ ಒಂದು ಗಣಪತಿ ಗೊಪ್ಪ. ಇವರು ನಮ್ಮ ಗುಡಿ ಅಧ್ಯಕ್ಷರು, ಇವ್ರದ್ದು ಯಾವತ್ತೂ ಚಿರಋಣಿಯಾಗಿರ್ತೀವಿ ನಾವು. ಎಲ್ಲ ಇವ್ರದ್ದು ಆಶೀರ್ವಾದ ಇರ್ತ ಎಲ್ಲ. ಗಣಪತಿ ಗೊಪ್ಪ, ಗಣಪತಿ ಗೊಪ್ಪ.
दिसते मी भारी जाणो.
ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾರಿ ಹೋತು ಗೆಳೆಯ. ಮರಿಯತ್ತರೆಂಗ ಮರಿಯಲಿ ಗೆಳೆಯ, ಮರಿಯತ್ತರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ, ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ, ಮರಿಯತ್ತರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ.
అంటే అಮಲಾపురం, అంటే ఆహాపురం, అంటే విద్యాపీఠం.
ನಾಗಿನ ಡ್ಯಾನ್ಸ್ ನಚ್ಚನ. ನಾಗಿನ.